ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಿಮಗೆ ಈಗಾಗಲೇ ತಿಳಿದಿರುವಂತೆ ಭಾರತದಾದ್ಯಂತ MTS ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ಗಳು ನಡೀತದೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಕೂಡ ಎಕ್ಸಾಮ್ ಕೂಡ ನಡೀತವೆ. ಇದಕ್ಕೆ ಸಂಬಂಧಿಸಿದಂತೆ ಪ್ರತಿದಿನ ಒಂದು ಕ್ವಶನ್ ಪೇಪರನ್ನು ಸಾಕಷ್ಟು ಅಭ್ಯರ್ಥಿಗಳಿಂದ ಕ್ವಶನ್ಗಳನ್ನು ಪಡೆದು, ಎಕ್ಸಾಮನ್ನು ಅಟೆಂಡ್ ಮಾಡಿರುವ ಅಭ್ಯರ್ಥಿಗಳಿಂದ ಕ್ವಶನ್ಗಳನ್ನು ಪಡೆದುಕೊಂಡು ಈಗ ನಿಮಗೆ ಕ್ವಶನ್ಗಳನ್ನು ಕನ್ನಡದಲ್ಲಿಯೇ, ಅದಕ್ಕೆ ಇದು MTS exam ಬಂದು ಕನ್ನಡದಲ್ಲೇ ಇರುತ್ತೆ. ಅದೇ ರೀತಿ ಇವತ್ತು ಪ್ರಶ್ನೆ ಪತ್ರಿಕೆಯನ್ನು ಕನ್ನಡದಲ್ಲೇ ನೋಡ್ತಾ ಹೋಗೋಣ, ಯಾವ ರೀತಿ ಇವತ್ತು ಕ್ವಶನ್ ಬಂದಿದ್ದು ಅಂತ. ಇದು ಬಂದು 7 ಅಕ್ಟೋಬರ್ 2024ರಂದು ಸೋಮವಾರ ದಿನ ನಡೆದ ಪ್ರಶ್ನೆ ಪತ್ರಿಕೆ ಇದಾಗಿರ್ತವ. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದೇ ರೀತಿ ನಿಮಗೆ ಪ್ರಶ್ನೆ ಪತ್ರಿಕೆ ಪ್ರತಿದಿನ ಏನಾದರೂ ಬೇಕಾಗಿತ್ತಂದ್ರೆ ಪ್ರತಿಯೊಬ್ಬರು ಕೂಡ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿ ವಿಡಿಯೋ ಬೇಕಾಗಿತ್ತಂದ್ರೆ ಪ್ರತಿಯೊಬ್ಬರು ಕೂಡ ಎಸ್ ಅಂತ ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, MTS ಮೊದಲನೇ ಪ್ರಶ್ನೆ ನೋಡೋಣ. 2008ರಲ್ಲಿ ಭಾರತ ರತ್ನವನ್ನು ಯಾರಿಗೆ ನೀಡಲಾಯಿತು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ನಾನು ಈಗ ಒಂದನೇ ಕ್ವಶನ್ಗೆ ಮಾತ್ರ ತರಲಿ. ಕ್ವಶನಲ್ಲಿ ಏನಾದರೂ ಟ್ವಿಸ್ಟ್ ಇದ್ರ ಅಥವಾ ಆ ವ್ಯಕ್ತಿ ಇಬ್ಬರು ವ್ಯಕ್ತಿಗಳು ಒಂದಕ್ಕೆ ಕ್ವಶನ್ಗೆ ಸಂಬಂಧಪಡ್ತಿದ್ರ ಅಂಥದ್ದಲ್ಲಿ ಮಾತ್ರ ಆಪ್ಷನ್ಗಳನ್ನ ಬರೆದುಕೊಂಡಿದ್ದೀವಿ. ಉಳಿದ ಎಲ್ಲ ಡೈರೆಕ್ಟ್ ಕ್ವಶನ್ಗಳಿಗೆ ಡೈರೆಕ್ಟ್ ಉತ್ತರಗಳನ್ನು ಬರೆದುಕೊಂಡಿದ್ದೀವಿ. ಇದಕ್ಕೆ ಸರಿಯಾದ ಉತ್ತರ ಬಂದು ಭೀಮಸೇನ ಜೋಶಿ ಅಂತ ಸರಿಯಾದ ಉತ್ತರ ಆಗಿರುತ್ತೆ ಒಂದನೇ ಪ್ರಶ್ನೆಗೆ. ಈಗ ಪ್ರತಿಯೊಂದಕ್ಕೂ ಕೂಡ ಆಪ್ಷನ್ ಬರಿತಾ ಹೋದರೆ ತುಂಬ ಟೈಮ್ ಕೂಡ ಲೇಟ್ ಆಗುತ್ತದೆ ಅಂಥೇಳಿ ಅದಕ್ಕಾಗಿ ಕ್ವಶನ್ಗಳನ್ನು ಡೈರೆಕ್ಟಾಗಿ ಆನ್ಸರ್, ಕ್ವಶನ್ ವಿತ್ ಆನ್ಸರ್ ಹೇಳ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ, ಯಾಮಿನಿ ಕೃಷ್ಣಮೂರ್ತಿ ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ ಇದಕ್ಕೆ. ಇದಕ್ಕೆ ಸರಿಯಾದ ಉತ್ತರ ಭರತನಾಟ್ಯ ಆಗಿರ್ತದೆ. ಇನ್ನು ಟುರ್ಮಿ ಯಾವ ರಾಜ್ಯದಿಂದ ಹುಟ್ಟಿಕೊಂಡಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಉತ್ತರ ಪ್ರದೇಶ, ಆಪ್ಷನ್ ಎ ಆಗಿರ್ತದೆ. ಇನ್ನು ಡೈರೆಕ್ಟಿನ ಕ್ವಶನ್ ಮತ್ತು ಡೈರೆಕ್ಟ್ ಆನ್ಸರ್ಗಳನ್ನ ಕೂಡ ಇಲ್ಲಿ ಬರ್ತಾ ಇರ್ತವ, ನೋಡ್ತಾ ಇರ್ಬೋದು ನೀವೀಗ. ಸಲ್ಫೋರಿಕ್ ಆಮ್ಲದ ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿರುವ ಗ್ರಹ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಶುಕ್ರ ಗ್ರಹ ಆಗಿರ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡುವುದಾದರೆ, 2026ರ ಏಷಿಯನ್ ಗೇಮ್ಸನ್ನು ಯಾವ ದೇಶವು ಆಯೋಜಿಸುತ್ತದೆ ಅಂತ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಬಂದು ಜಪಾನ್ ಆಗಿರ್ತದ. ಇನ್ನು ಆರನೇ ಪ್ರಶ್ನೆ ನೋಡುವುದಾದರೆ, ಪ್ಯಾರಾ ಒಲಿಂಪಿಕ್ಸ್ 2020ರ ಚಿನ್ನದ ಪದಕ ವಿಜೇತ ಕೃಷ್ಣನಗರ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದು ಪ್ಯಾರಾ ಬ್ಯಾಡ್ಮಿಂಟನ್ ಆಗಿರ್ತದೆ. ಸ್ನೇಹಿತರೆ, ಕ್ವಶನ್ಗಳನ್ನು ಅಭ್ಯರ್ಥಿಗಳಿಂದ ಕೇಳುವಾಗ ಅವಸರದಲ್ಲಿ ಬರೆದ ಕಾರಣ ಸ್ವಲ್ಪ ಅಕ್ಷರಗಳು ಸ್ಪಷ್ಟವಾಗಿ ತಿಳಿಯುವುದಿಲ್ಲ. ಆದರೆ ನಾವು ಕ್ವಶನ್ಗಳನ್ನು ನಾವೇ ಬರೆದುಕೊಂಡ ಕಾರಣ ನಾವು ಸರಿಯಾಗಿ ನಮ್ಮ ಅಕ್ಷರಗಳು ನಮಗೆ ಅರ್ಥ ಆಗ್ತಾವು. ಆದಷ್ಟು ಆಡಿಯೋನ ಕೇಳಿಸಿಕೊಂಡು ಪ್ರಶ್ನೆಗೆ ಉತ್ತರಿಸಲು ಪ್ರಯತ್ನಿಸಿ. ಇನ್ನು ಹಿಂದೂ ವಿಧವಾ ಪುನರ್ವಿವಾಹ ಕಾಯ್ದೆಯನ್ನು ಯಾವಾಗ ಅಂಗೀಕರಿಸಲಾಯಿತು ಅಂತ ಪ್ರಶ್ನೆ ಇದೆ. ಸರಿಯಾದ ಉತ್ತರ 1856ರಲ್ಲಿ ಅಂಗೀಕರಿಸಲಾಯಿತು. ಇನ್ನು ಗುಲಾಮ ರಾಜವಂಶದ ಯಾವ ಚಕ್ರವರ್ತಿಯು ಜಿಲ್ ಎ ಇಲಾಹಿ ಎಂಬ ಬಿರುದನ್ನು ಪಡೆದಿದ್ದನು ಅಂತ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಗಿಯಾಸುದ್ದೀನ್ ಬಲ್ಬನ್ ಆಗಿರ್ತದ. ಇನ್ನು ಭಾರತೀಯ ಸಂವಿಧಾನದಲ್ಲಿ ವಿಮರ್ಶೆಯ ಪರಿಕಲ್ಪನೆಯನ್ನು ಯಾವ ದೇಶದ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ ಅಂತ ಪ್ರಶ್ನೆ. ಸರಿಯಾದ ಉತ್ತರ ಅಮೇರಿಕಾ ಆಗಿರ್ತದ. ಇನ್ನು ರೌಲತ್ ಕಾಯ್ದೆ ಜಾರಿಯಾದ ವರ್ಷ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ 1919 ರೌಲತ್ ಕಾಯ್ದೆ ಜಾರಿಯಾದ ವರ್ಷ ಆಗಿರ್ತದ. ಇನ್ನು 11ನೇ ಪ್ರಶ್ನೆ ನೋಡಿದರೆ ಪಲ್ಲವ ರಾಜವಂಶದ ಸ್ಥಾಪಕ ಯಾರು? ಸರಿಯಾದ ಉತ್ತರ ಸಿಂಹವಿಷ್ಣು ಸರಿಯಾದ ಉತ್ತರ ಆಗಿರ್ತದ. ಇದಕ್ಕೆ ಇವರು ಸ್ವಲ್ಪ ಶಾರ್ಟ್ಕಟ್ ಒಂದೊಂದು ಹೆಸರುಗಳನ್ನು ಶಾರ್ಟ್ಕಟ್ಗಳಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೀವು ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಉತ್ತರಿಸಬೇಕಾಗಿರ್ತದ. ನೀವು ಆದಷ್ಟು ಹಳೆ ಬುಕ್ಕನ್ನು ರಿಫರ್ ಮಾಡೋ ಬದಲು ಹೊಸದಾಗಿ ಏನು ನಮ್ಮ ಕರ್ನಾಟಕ ಸರ್ಕಾರ ಅಥವಾ ನಮ್ಮ ರಾಜ್ಯ ಭಾರತ ಸರ್ಕಾರ ಏನು ಹೊಸದಾಗಿ ಪಠ್ಯಕ್ರಮದಿಂದ 6ರಿಂದ 12ನೇ ತರಗತಿ ಏನಿರ್ತಲ್ಲ ಅದರಲ್ಲೇ ಬಂದಿರೋ ಸಿಲ್ಲಿ ಕ್ವಶನ್ಗಳು ಕೂಡ ಇದರಲ್ಲಿ ಇರ್ತಾವೆ. ಆದಷ್ಟು ಹೊಸ ನೋಟ್ಬುಕ್ಗಳನ್ನ ರೆಫರ್ ಮಾಡೋದು ಒಳ್ಳೆಯದು. ಯಾಕಂದರೆ ಕೆಲವೊಂದು ಸಾರಿ ಒಂದೊಂದು ಅಪ್ಡೇಟನ್ನು ನೀಡಿರ್ತಾರೆ. ನೀವು ಯಾವುದೇ ಕಾರಣಕ್ಕೂ ಯಾವುದೇ ಹೊಸ ಬುಕ್ಗಳನ್ನು ತೆಗೆದುಕೊಂಡದೆ ಯಾವುದೇ ಒಬ್ಬ ರೈಟರ್ಗಳನ್ನ ಬರೆದುಕೊಂಡಿದ್ದು ಹೆಸರುಗಳಲ್ಲಿ ಮಿಸ್ಟೇಕ್ ಆಗಿರ್ತದೆ, ಹಳೆ ವರ್ಷನ ಅಪ್ಡೇಟ್ ಮಾಡ್ಲಾರ ಕೂಡ ಬಿಟ್ಟಿರ್ತಾರೆ. ಅದಕ್ಕಾಗಿ ಆದಷ್ಟು ನಮ್ಮ ಸರ್ಕಾರಿ ಪುಸ್ತಕಗಳನ್ನು ನೀವು ರೆಫರ್ ಮಾಡೋದು ಉತ್ತಮ. ಅಲ್ಲಿ ಏನೇ ಚೇಂಜಸ್ ಆದರೂ ಕೂಡ, ನಿಮಗೇನಾದರೂ ಡೌಟ್ ಇದ್ದರೂ ಕೂಡ, ಏನೋ ಆಕ್ಷೇಪಣೆ ಸಲ್ಲಿಸುವುದಾದರೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದ ಎಕ್ಸಾಮ್ ಆಗಲಿ ಅಥವಾ ಭಾರತ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ದ ಆಗಲಿ ನೀವು ಆಕ್ಷೇಪಣೆ ಸಲ್ಲಿಸಬೇಕಾದ್ರೆ 6ನೇ ತರಗತಿಯಿಂದ 12ನೇ ತರಗತಿಯ ಪುಸ್ತಕಗಳನ್ನ ರೆಫರ್ ಮಾಡಿದ್ದನ್ನು ಕೇಳ್ತಾರೆ ಹೊರತು ನೀವು ಯಾವುದೇ ಆಥರ್ ಬುಕ್ಗಳನ್ನು ಅವರು ಕೇಳೋದಿಲ್ಲ. ಅದಕ್ಕಾಗಿ ಆದಷ್ಟು ರೆಫರನ್ನು ಪಠ್ಯಕ್ರಮಗಳನ್ನು ರೆಫರ್ ಮಾಡೋದು ಉತ್ತಮ. ಇನ್ನು 12ನೇ ಪ್ರಶ್ನೆ, 2024ರಲ್ಲಿ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿ ಯಾರಾಗಿದ್ದರು ಅಂತ ಕೇಳಿದಾರ. ಸರಿಯಾದ ಉತ್ತರ ಇಮ್ಯಾನ್ಯುಯಲ್ ಮ್ಯಾಕ್ರನ್ ಅಂತ ಸರಿಯಾದ ಉತ್ತರ ಆಗಿರ್ತದೆ. ಇನ್ನು 13ನೇ ಪ್ರಶ್ನೆ, ಬಾಂಬೆ ಪ್ರೆಸಿಡೆನ್ಸಿಯು ಅಸೋಸಿಯೇಷನ್ ಸ್ಥಾಪಕ ಯಾರು ಅಂತ ಕೇಳಿದರೆ ಫಿರೋಜ್ ಶಾ ಮೆಹ್ತಾ ಆಗಿರ್ತಾರೆ. ಜನಗಣತಿ ಅಂದ್ರೆ 2011ರ ಸ್ವಾತಂತ್ರ್ಯದ ನಂತರ ಎಷ್ಟನೇ ರಾಷ್ಟ್ರೀಯ ಜನಗಣತಿಯಾಗಿದೆ ಅಂತ ಕೇಳಿದ್ರೆ, 2011ರ ಜನಗಣತಿ ಎಷ್ಟನೇ ಜನಗಣತಿ ಅಂತ ಕೇಳಿದ್ರೆ ಇದು 7ನೇ ಜನಗಣತಿ ಆಗಿರ್ತದ. ಇನ್ನು 15ನೇ ಪ್ರಶ್ನೆ, ಬಹುಮನಿ ರಾಜವಂಶವನ್ನು ಯಾವ ದೊರೆ ಸ್ಥಾಪಿಸಿದ ಅಂತ ಕೇಳಿದರೆ ಹಸನಗಂಗು ಅವರು ಸ್ಥಾಪನೆ ಮಾಡ್ತಾರೆ. 16ನೇ ಪ್ರಶ್ನೆ, ಯಾವ ದೇಶವು 2028ರ ಬೇಸಿಗೆ ಒಲಿಂಪಿಕ್ಸ್ ಕ್ರೀಡಾಕೂಟವನ್ನು ಆಯೋಜಿಸಲಾಗುತ್ತಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಯುನೈಟೆಡ್ ಸ್ಟೇಟ್ಸ್ ಆಗಿರ್ತದ. ಮೋಹಿನಿ ಎಟ್ಟು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಕೇರಳ ಆಗಿರ್ತದ. 18ನೇ ಪ್ರಶ್ನೆ, ಭಾರತದ ಗುಜರಾತ್ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಮುದ್ರಾ ಥರ್ಮಲ್ ಪವರ್ ಸ್ಟೇಷನ್ ಇದೆ ಅಂತ ಕೇಳಿದರೆ ಕಚ್ ಜಿಲ್ಲೆಯಲ್ಲಿ ಇರ್ತದ.
ಇನ್ನು 19ನೇ ಪ್ರಶ್ನೆ, ಕರ್ನಾಟಕದ ಸಂಗೀತದಲ್ಲಿ ಪದ್ಮ ಎಂದರೆ ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಪ್ರೇಮ ಕವಿತೆ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸ್ನೇಹಿತರೆ, ನಿಮಗೇನಾದರೂ ಪ್ರತಿದಿನದ ಇದೇ ರೀತಿ ಕ್ವಶನ್ ಪೇಪರ್ ವಿಶ್ಲೇಷಣೆ ಬೇಕಾಗಿತ್ತಂದ್ರೆ ತಪ್ಪದೇ ಎಲ್ಲರೂ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ನಮಗೆ ಒಂದು ವೇಳೆ ಏನಾದರೂ ವಿಡಿಯೋ ಮಾಡದೇ ಇದ್ದಲ್ಲಿ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಈ ಪ್ರಶ್ನೆಗಳನ್ನು ನಾವು ಇಮೇಜ್ ಮೂಲಕ ಆದ್ರೂ ಕಳಿಸಿರ್ತೀವಿ. ಅದಕ್ಕಾಗಿ ಆದಷ್ಟು ಎಲ್ಲರೂ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಹೋಗಿ ಜಾಯ್ನ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.